ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಸದ್ಯಕ್ಕೆ ಎಲ್ಲ ಮಹಿಳೆಯರು ಕಾಯ್ತಾ ಇರತಕ್ಕಂಥದ್ದು 22ನೇ ಕಂತಿಗಾಗಿ. ಹೌದು ಸ್ನೇಹಿತರೆ, 22ನೇ ಕಂತಿಗಾಗಿ ಇಡೀ ರಾಜ್ಯದಾದ್ಯಂತಹ ಎಲ್ಲ ಗೃಹಲಕ್ಷ್ಮಿಯರು ಕಾಯ್ತಾ ಇದ್ದು, ಸುಮಾರು 14 ಜಿಲ್ಲೆಗಳಿಗಾಗೂ ಇದು ಮೊದಲನೇ ಹಂತದಲ್ಲಿ ರಿಲೀಸ್ ಆಗ್ತಾ ಇದೆ. ಹೌದು, ಸ್ಟೆಪ್ ಬೈ ಸ್ಟೆಪ್ಪು ರಿಲೀಸ್ ಆಗುತ್ತೆ. ಸೊ ಈಗಾಗಲೇ 21ನೇ ಕಂತಿನ ಹಣ ಕೂಡ ಹಾಗೆ ಜಮಾ ಆಗಿತ್ತು, ಸುಮಾರು 15 ದಿನಗಳ ಕಾಲ ಜಮಾ ಆಗಿತ್ತಲ್ವ, ಹಾಗೆ ಇದು ಕೂಡ ಅದೇ ರೀತಿಯಾಗಿ ರಿಲೀಸ್ ಆಗತ್ತೆ. ಹಾಗಾದ್ರೆ ರಿಲೀಸ್ ಆಗಿ ಮೊದಲನೇ ಹಂತದಲ್ಲಿ ಯಾವ ಯಾವ ಜಿಲ್ಲೆಗಳಿಗೆ ಬರ್ತಾ ಇದೆ, 2 ಕಂತುಗಳಾದರೂ ಬಿಡುಗಡೆ ಮಾಡ್ತೀವಿ ಅಂತ ಸರ್ಕಾರ ಹೇಳ್ತಾ ಇದೆ. ಯಾವ ಯಾವ ಕಂತುಗಳನ್ನು ರಿಲೀಸ್ ಮಾಡುತ್ತೆ, ದುಡ್ಡನ್ನು ಹೊಂದಾಣಿಕೆ ಮಾಡಿದೆ ಅಥವಾ ಇನ್ಮೇಲೆ ರಿಲೀಸ್ ಮಾಡ್ಕೊಳ್ತಾರ, ಪ್ರತಿಯೊಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನ ನಾವು ಮಾಡ್ತೀವಿ. ಸೊ ನೀವು ಈ ಒಂದು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಲಿಕ್ಕೆ ಟ್ರೈ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬರೋಣ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಸುಮಾರು 2 ತಿಂಗಳ ಬಳಿಕ 21ನೇ ಕಂತಿನ ಹಣ ದುಡ್ಡನ್ನು ನೀವು ಪಡ್ಕೊಂಡಿದ್ದೀರಿ. ಸೊ ಇದಾದ ಬಳಿಕ ಈಗ 22ನೇ ಕಂತಿನ ಹಣ ಕೂಡ ಬರಬೇಕು ಅಂತ ಕಾಯ್ತಾ ಇದ್ರಿ. ಆದರೆ ಇನ್ನೂ 21ನೇ ಕಂತಿನ ಹಣ ಕ್ಲಿಯರ್ ಆಗಿಲ್ಲ. ಇನ್ನು ಕೆಲವೊಂದಿಷ್ಟು ಫಲಾನುಭವಿಗಳು ಅಂದರೆ ಒಂದು 5 ಲಕ್ಷಕ್ಕಿಂತ ಹೆಚ್ಚಿನ ಫಲಾನುಭವಿಗಳು ಬಾಕಿ ಇದ್ದಾರಂತೆ. ಆ ಎಲ್ಲ ಫಲಾನುಭವಿಗಳಿಗೆ ದುಡ್ಡು ಹಾಕಿ ಕ್ಲಿಯರ್ ಮಾಡ್ತಾ ಇದ್ದಾರೆ. ಹೌದು, ಇನ್ನು 2 ದಿನಗಳಲ್ಲಿ ಕ್ಲಿಯರ್ ಆಗತ್ತೆ ಅಂತಕ್ಕಂತಹ ಮಾಹಿತಿ ಸಿಕ್ಕಿರ್ತಕ್ಕಂಥದ್ದು. ಸೊ ಆ ಒಂದು ದುಡ್ಡು ಕ್ಲಿಯರ್ ಆದ ಮೇಲೇ ರಿಲೀಸ್ ಆಗತ್ತೆ. ಆದರೆ ಮೊದಲನೇ ಹಂತದಲ್ಲಿ ಯಾವ ಯಾವ ಜಿಲ್ಲೆಗಳಿಗೆ ದುಡ್ಡು ಬರ್ತಾ ಇದೆ ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಸಿಕ್ಕಿರ್ತಕ್ಕಂಥದ್ದು. ಸೊ ಅದನ್ನ ನಾನು ಹೇಳ್ತೀನಿ ಸ್ನೇಹಿತರೆ. ಇಲ್ಲಿ ಮೊದಲನೇದಾಗಿ 21ನೇ ಕಂತಿನ ಹಣ ಕ್ಲಿಯರ್ ಆಗಬೇಕು. ಇದಾದ ಬಳಿಕ 22ನೇ ಕಂತಿನ ಹಣ ಗ್ರಾಮ ಪಂಚಾಯತಿಗೆ ಹೋಗಬೇಕಾಗತ್ತೆ. ಹೌದು, ಇನ್ನು ಗ್ರಾಮ ಪಂಚಾಯಿತಿಗಳಿಗೆ ಹೋಗಿ ಅಲ್ಲಿಂದ DBT ಟ್ರೆಜರಿಗೆ ಪುಷ್ ಆಗಿ ಅಲ್ಲಿಂದ ಮಹಿಳೆಯರ ಮತ್ತು ಮಕ್ಕಳ ಇಲಾಖೆ ಏನೇನು ಇಲಾಖೆಗೆ ಬಂದು ಅಲ್ಲಿಂದ ಮತ್ತೆ DBT ಟ್ರೆಜರಿಗೆ ಪುಷ್ ಆಗುತ್ತೆ, ಅಲ್ಲಿಂದ ನಿಮ್ಮ ಖಾತೆಗಳಿಗೆ ಜಮಾ ಆಗ್ತದೆ. ಈ ರೀತಿ ಪ್ರೊಸೆಸರ್ ಇರುತ್ತೆ. ಸೊ ಈಗ ಇದಾದ ಬಳಿಕ ಮತ್ತೆ ಈಗ 21ನೇ ಕಂತಿನ ಹಣ ಕ್ಲಿಯರ್ ಆಗತ್ತಲ್ವಾ, ಅದಾದ ಬಳಿಕ ಏನಾಗುತ್ತೆ, ಒಂದು ಫೈಲ್ ರೆಡಿ ಆಗುತ್ತೆ, ಅದು ಹಣಕಾಸು ಇಲಾಖೆಗೆ ಹೋಗುತ್ತೆ. ಇಂತಿಷ್ಟು ದುಡ್ಡು ಜಮಾ ಮಾಡಿದ್ದೀವಿ, ಇಂತಿಷ್ಟು ಉಳಿದಿದೆ ಅಥವಾ ಇಂತಿಷ್ಟು ಕಡಿಮೆ ಬಿದ್ದಿದೆ, ಈ ರೀತಿ ಆಗಿದೆ ಅಂತ ಒಂದು ಫೈಲ್ ರೆಡಿ ಮಾಡಿ ಕಳಿಸ್ತಾರೆ. ಅದೇ ರೀತಿಯಾಗಿ 22ನೇ ಕಂತಿನಲ್ಲಿ ಕೂಡ ಇದೇ ಪ್ರೊಸೆಸರ್ ಇರುತ್ತೆ. ಹೀಗೆ ಪ್ರತಿಯೊಂದು ಕಂತಿನಲ್ಲಿ ಕೂಡ ಒಂದು ಎಕ್ಸಸೈಸ್ ಪ್ರತಿ ತಿಂಗಳು ಪ್ರತಿ ಕಂತಿನಲ್ಲಿ ನಡೀತಾ ಇರತ್ತೆ. ಸೊ ಇದರ ಬಗ್ಗೆನೂ ಕೂಡ ನೀವು ತಿಳ್ಕೊಳ್ಬೇಕು. ನೀವು ಏನು ಅನ್ಕೊಳ್ತೀರಾ, ಈಗ ಹಣಕಾಸು ಇಲಾಖೆಯಿಂದ ಡೈರೆಕ್ಟಾಗಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ದುಡ್ಡು ಬರುತ್ತೆ, ಅಲ್ಲಿಂದ ರಿಲೀಸ್ ಆಗುತ್ತೆ, ನಿಮ್ಮ ಖಾತೆಗಳಿಗೆ ಕ್ಲಿಯರ್ ಆಗಿಬಿಡುತ್ತೆ. ಮತ್ತೆ ದುಡ್ಡು ರಿಲೀಸ್ ಆಗುತ್ತೆ, ಮತ್ತೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಬರುತ್ತೆ, ನಿಮ್ಮ ಖಾತೆಗಳಿಗೆ ಜಮಾ ಆಗಿ ಕ್ಲಿಯರ್ ಆಗುತ್ತೆ. ಈ ರೀತಿ ಅನ್ಕೊಂಡಿದ್ರೆ ಅದು ತಪ್ಪು ಕಲ್ಪನೆ. ಇದರದೇ ಆದಂತಹ ಪ್ರೊಸೆಸರ್ ಇರುತ್ತೆ, ಸಾಕಷ್ಟು ಕೆಲಸ ಕಾರ್ಯಗಳಿರ್ತವೆ, ಅದನ್ನೆಲ್ಲ ಮುಗಿಸ್ಕೊಂಡು ದುಡ್ಡು ಜಮಾ ಮಾಡಬೇಕಾಗತ್ತೆ. ಇದರ ನಡುವೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆದೇ ಸಾಕಷ್ಟು ಕೆಲಸ ಕಾರ್ಯಗಳಿರ್ತವೆ. ಹೀಗಾಗಿ ಗ್ರಾಮ ಪಂಚಾಯಿತಿಯನ್ನ ಆ್ಯಡ್ ಮಾಡ್ಕೊಂಡಿರ್ತಕ್ಕಂಥದ್ದು.
ಆದ ಕಾರಣಕ್ಕಾಗಿ ಹಣವನ್ನು ಜಮಾ ಮಾಡೋದ್ರಲ್ಲಿ ಸ್ವಲ್ಪ ಲೇಟ್ ಆಗುತ್ತೆ, ಡಿಲೇ ಆಗುವಂಥದ್ದು, ಪ್ರೊಸೆಸರ್ ಸ್ಲೋ ಆಗಿರ್ತಕ್ಕಂಥದ್ದು. ಸೊ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆದು ಸಾಕಷ್ಟು ಕೆಲಸ ಕಾರ್ಯಗಳಿರ್ತವೆ. ಈಗ ಬರೀ ಗೃಹಲಕ್ಷ್ಮಿ ಕಡೆ ಗಮನ ಹರಿಸ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ಆ ಇಲಾಖೆದೇ ಆದಂತಹ ಸಾಕಷ್ಟು ಕೆಲಸಗಳಿರ್ತವೆ. ಈಗ ಮಹಿಳೆಯರದು ಏನೇ ಸೌಲಭ್ಯ ಒಂದು ಹೊಸ ಹೊಸ ಯೋಜನೆಗಳನ್ನು ಬರಲಿ, ಈಗ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆನೇ ರಿಲೀಸ್ ಮಾಡುವಂಥದ್ದು. ಅದೇ ರೀತಿಯಾಗಿ ಈಗ ಬೆಳಗಾವಿಯಲ್ಲಿ ಏನೇ ನಡೆದರೂ ಸಹಿತ ಅದರ ಬಗ್ಗೆ ಗಮನ ಹರಿಸಬೇಕಾಗಿರ್ತಕ್ಕಂಥದ್ದು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು. ಹಾಗಾಗಿ ಒಂದು ಸ್ವಲ್ಪ ದುಡ್ಡು ಜಮಾ ಮಾಡೋದ್ರಲ್ಲಿ ಲೇಟ್ ಆಗುವಂಥದ್ದು, ಅದರ ಬಗ್ಗೆ ಚರ್ಚೆ ಮಾಡಿ ಹಣವನ್ನು ರಿಲೀಸ್ ಮಾಡಿಕೊಂಡು ಹೊಂದಾಣಿಕೆ ಮಾಡಿ ರಿಲೀಸ್ ಮಾಡೋದ್ರಲ್ಲಿ ಒಂದು ಸ್ವಲ್ಪ ತಡ ಆಗುತ್ತೆ, ನೀವು ಕೂಡ ಸಹಕರಿಸಬೇಕು. ಈಗ ಸದ್ಯಕ್ಕೆ 14 ಜಿಲ್ಲೆಗಳಿಗಾದರೂ ಮೊದಲನೇ ಹಂತದಲ್ಲಿ ರಿಲೀಸ್ ಆಗೋದಿದೆ. ಈಗ ರಿಲೀಸ್ ಆಗ್ತಾ ಇಲ್ಲ ಸದ್ಯಕ್ಕೆ, ಇನ್ನೂ 2 ದಿನಗಳ ಬಿಟ್ಟು ರಿಲೀಸ್ ಆಗತ್ತೆ. ಹಾಗಾದರೆ ಆ ದಿನದಂದು ಯಾವ ಯಾವ ಜಿಲ್ಲೆಗಳಿಗೆ ದುಡ್ಡು ರಿಲೀಸ್ ಆಗ್ತಾ ಇದೆ ಅಂತ ಹೇಳೋದು ಆದರೆ ಮುಖ್ಯವಾಗಿ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರಕ್ಕೆ. ಯಾಕಂದರೆ ಅಲ್ಲೇ ಸುತ್ತಮುತ್ತ ಇರ್ತಕ್ಕಂತಹ ಸುಮಾರು 35 ಗ್ರಾಮ, ತಾಲೂಕು, ಗ್ರಾಮ ಪಂಚಾಯಿತಿಗಳಿಗೆ ದುಡ್ಡು ಹೋಗಿರುತ್ತೆ. ಹಾಗಾಗಿ ಅಲ್ಲಿರ್ತಕ್ಕಂತಹ ಹೆಚ್ಚಿಗೆ ಮಹಿಳಾ ಫಲಾನುಭವಿಗಳಿಗೆ ಮೊದಲನೇ ಹಂತದಲ್ಲಿ ರಿಲೀಸ್ ಆಗುವಂಥದ್ದು ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ. ಇದನ್ನು ಹೊರತುಪಡಿಸಿ ಕೋಲಾರ, ಕೊಡಗು, ದಾವಣಗೆರೆ, ಬಳ್ಳಾರಿ, ಬೆಳಗಾವಿ, ಹಾಸನ, ವಿಜಯನಗರ, ಧಾರವಾಡ, ಯಾದಗಿರಿ ಈ ಒಂದು ಜಿಲ್ಲೆಗಳಿಗೆ ದುಡ್ಡು ಜಮಾ ಆಗ್ತಕ್ಕಂತಹ ಸಾಧ್ಯತೆ ಹೆಚ್ಚಾಗಿದೆ. ಸೊ ಈ ಒಂದು ಜಿಲ್ಲೆಗಳಿಗೆ ಮೊದಲನೇ ಹಂತದಲ್ಲಿ ಜಮಾ ಆಗತ್ತೆ. ಇಲ್ಲಿ ಕೂಡ ಕೆಲವೊಂದಿಷ್ಟು ಫಲಾನುಭವಿಗಳು ಪೆಂಡಿಂಗ್ ಉಳಿದಿರ್ತಾರೆ, ಆದರೂ ಆ ಉಳಿದಂತಹ ಜಿಲ್ಲೆಗಳಿಗೂ ಕೂಡ ಜಮಾ ಮಾಡ್ತಾರೆ. ಹೇಗೆ ಎಷ್ಟೆಷ್ಟು ಜನ ಪೆಂಡಿಂಗ್ ಉಳಿತಾ ಬರ್ತಾರೆ ಅದನ್ನು ಕ್ಲಿಯರ್ ಮಾಡ್ತಾ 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 ಎಲ್ಲರಿಗೂ ಕೂಡ ಕೊನೆಯದಾಗಿ ಕ್ಲಿಯರ್ ಮಾಡಿಬಿಡ್ತಾರೆ. ಸೊ ಹೀಗೆ ನಿಮಗೆ ಜಮಾ ಆಗುವಂತಹ ಪ್ರೊಸೆಸರು ಇರತ್ತೆ. ಸೊ ಈಗ ಸದ್ಯಕ್ಕೆ 22ನೇ ಕಂತಿನ ಹಣ ಕ್ಲಿಯರ್ ಆದ ಬಳಿಕ 23ನೇ ಕಂತಿನ ಹಣ ಕೂಡ ನಾವು ಜಮಾ ಮಾಡಿ ಕೊಡ್ತೇವೆ ಅಂತಕ್ಕಂತಹ ಸ್ಪಷ್ಟನೆಯನ್ನ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿರ್ತಕ್ಕಂಥದ್ದು. ನೀವು ಇದ್ರ ಬಗ್ಗೆ ಏನು ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಸೊ ಸತತವಾಗಿ ನಾವು ದುಡ್ಡನ್ನು ಜಮಾ ಮಾಡಿ ಕ್ಲಿಯರ್ ಮಾಡ್ತೀವಿ ಅಂತಕ್ಕಂತಹ ಸ್ಪಷ್ಟನೆಯನ್ನ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಕೊಟ್ಟಿರ್ತಕ್ಕಂಥದ್ದು. ಸೊ ಇದನ್ನು ಹೊರತುಪಡಿಸಿ ಇನ್ನೇನೇ ವಿಷಯ ಇದ್ರೂ ಡಿಸ್ಕ್ರಿಪ್ಷನಲ್ಲಿ ಇನ್ಸ್ಟಾಗ್ರಾಮ್ ಲಿಂಕ್ ಇರುತ್ತೆ, ಅಲ್ಲಿಂದ ನನಗೆ ಮೆಸೇಜ್ ಮಾಡಬಹುದು. ಅಂದರೆ ಈಗ ಬಹಳಷ್ಟು ಫಲಾನುಭವಿಗಳಿಗೆ 21ನೇ ಕಂತಿನ ಹಣ ಜಮಾ ಆಗಿರೋದಿಲ್ಲ. ಆ ಒಂದು ಕಂತು ಜಮಾ ಆಗಿಲ್ಲ ಅಂದರೆ ಮುಂದೆ ಯಾವ ಕಂತುಗಳು ಕೂಡ ಜಮಾ ಆಗೋದಿಲ್ಲ. ಯಾಕೆ ಅದಕ್ಕೆ ಕಾರಣ ಕೂಡ ಇದೆ. ಅದೇನಪ್ಪ ಅಂದರೆ ಬಹಳಷ್ಟು ಮಹಿಳೆಯರು ಈ ಒಂದು ಜೋಳಗಳನ್ನಾಗಿರಲಿ, ಈ ಕೊಡ್ತಕ್ಕಂತಹ ಅಕ್ಕಿಗಳನ್ನಾಗಿರಲಿ, ಆ ಹುರುಳು ಜೋಳಗಳನ್ನು ಅಂತ ಒಂದು ನಾವು ನ್ಯಾಯಬೆಲೆ ಅಂಗಡಿಯಿಂದ ತೆಗೆದುಕೊಂಡಿರ್ತಕ್ಕಂತಹ ಎಲ್ಲ ಪದಾರ್ಥಗಳನ್ನು ಏನು ಮಾಡ್ತಾ ಇದ್ದಾರೆ, ಈ ಒಂದು ಅಂದರೆ ಕಾಳುಗಳ ಸಂತೆಯಲ್ಲಿ ಮಾರಾಟ ಮಾಡ್ತಕ್ಕಂಥದ್ದು. ಈ ರೀತಿ ಮಾಡೋದ ಕಾರಣಕ್ಕಾಗಿ ರೇಷನ್ಸ್ ಕಾರ್ಡ್ಗಳನ್ನು ರದ್ದು ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಅದರ ಜೊತೆಗೆ ಬಹಳಷ್ಟು ಮಹಿಳೆಯರು ತೀರಿ ಹೋಗಿದ್ರು ಸಹಿತ ಗೃಹಲಕ್ಷ್ಮಿಯರು ಅವರ ಕುಟುಂಬದವರು ಈ ಗೃಹಲಕ್ಷ್ಮಿ ದುಡ್ಡನ್ನು ಪಡ್ಕೊಳ್ತಾ ಇದ್ದಾರೆ. ಸೊ ನಿಮ್ಮ ಮನೆಯಲ್ಲಿ ಯಾರಾದರೂ ಹೆಣ್ಣು ಮಕ್ಕಳಿದ್ದರೆ ಅವರ ಹೆಸರನ್ನು ಮುಖ್ಯಸ್ಥೆಯನ್ನಾಗಿ ಸೇರ್ಪಡೆ ಮಾಡಿಸಿ ಮತ್ತೆ ನಿಮಗೆ ಜಮಾ ಆಗುತ್ತೆ. ಅದನ್ನು ಹೊರತುಪಡಿಸಿ ಯಾರು ಮುಖ್ಯಸ್ಥೆ ಇರ್ತಾರೋ ಅವರು ತೀರಿ ಹೋಗಿದ್ರೆ ಸಹಿತ ಅವರ ಹೆಸರಲ್ಲಿ ಇನ್ನೂ ಕೂಡ ನೀವು ಈ ಒಂದು ಗೃಹಲಕ್ಷ್ಮಿ ದುಡ್ಡನ್ನು ಪಡ್ಕೊಳ್ತಾ ಹೋದರೆ ನಿಮ್ಮ ರೇಷನ್ ಕಾರ್ಡ್ ಖಂಡಿತವಾಗ್ಲೂ ರದ್ದಾಗತ್ತೆ. ಸೊ ಇಂಥವ್ರಿಗೂ ಕೂಡ ದುಡ್ಡು ಇನ್ಮೇಲಿಂದ ಜಮಾ ಆಗೋದಿಲ್ಲ. ಅದೇ ರೀತಿಯಾಗಿ ನಿಮ್ಮ ಬ್ಯಾಂಕ್ ಅಕೌಂಟನ್ನು ಚಾಲ್ತಿಗೊಳಿಸಿ. ಬಹಳಷ್ಟು ಮಹಿಳೆಯರು, ಅದರಲ್ಲಿ ಹಳ್ಳಿಯಲ್ಲಿರ್ತಕ್ಕಂತಹ ಮಹಿಳೆಯರು ತಮ್ಮ ಬ್ಯಾಂಕ್ ಅಕೌಂಟನ್ನು ಚಾಲ್ತಿ ಮಾಡಿಲ್ಲ. ಯಾಕಂದರೆ ಬಹಳಷ್ಟು ಮಹಿಳೆಯರು ಬ್ಯಾಂಕ್ ಅಕೌಂಟು ಏನಾಗಿದೆ, ಡೆಡ್ ಆಗಿರುತ್ತೆ, ಟ್ರಾನ್ಸಾಕ್ಷನ್ ಮಾಡಿಸಿರೋದಿಲ್ಲ, ಅಮೌಂಟ್ ಹಾಕೋದು ತೆಗೆದು ಮಾಡಿರೋದಿಲ್ಲ, ಹಾಗಾಗಿ ಡೆಡ್ ಅಕೌಂಟ್ ಅಂತ ಆಗಿರುತ್ತೆ. ಅದನ್ನು ಒಂದು ಸಾರಿ ನೀವು ಅಮೌಂಟ್ ಹಾಕೋದು ತೆಗೆದು ಮಾಡಬೇಕು. ಫೋನ್ಪೇ ಯೂಸ್ ಮಾಡ್ತಾ ಇದ್ದರೆ ಏನು ತೊಂದರೆ ಇಲ್ಲ, ಅದನ್ನು ಯೂಸ್ ಮಾಡ್ತಾ ಇಲ್ಲ ಅಥವಾ ಟ್ರಾನ್ಸಾಕ್ಷನ್ನೇ ಮಾಡ್ತಾ ಇಲ್ಲ, ನಾವು ಸಿಟಿಗೆ ಬಂದಿಲ್ಲ ಅಂತ ನೀವು ಹೇಳೋದಾದರೆ ನಿಮ್ಮ ರೇಷನ್ ಕಾರ್ಡು ಏನೂ ಪ್ರಾಬ್ಲಮ್ ಇರೋದಿಲ್ಲ. ಆದರೂ ಸಹಿತ ನಿಮಗೆ ಗೃಹಲಕ್ಷ್ಮಿ ದುಡ್ಡು ಬರೋದಿಲ್ಲ. ಯಾಕೆ ಅಂದರೆ ನಿಮ್ಮ ಅಕೌಂಟೇ ಚಾಲ್ತಿ ಇರೋದಿಲ್ಲ. ದುಡ್ಡು ಹಾಕಿ ಅಂದರೆ ಸರ್ಕಾರ ಎಲ್ಲಿಂದ ಹಾಕಬೇಕು, ಯಾವ ಅಕೌಂಟ್ಗೆ ಹಾಕಬೇಕು? ಹಾಗಾಗಿ ನಿಮ್ಮ ಅಕೌಂಟ್ಗೆ eKYC ಮಾಡಿಕೊಂಡು ದುಡ್ಡನ್ನು ಹಾಕೋದು ತೆಗೆದು ಒಂದು ಬಾರಿ ಮಾಡಿ ತದನಂತರ ಮತ್ತೆ ಸ್ಟಾರ್ಟ್ ಆಗುತ್ತೆ. ಆವಾಗ ನೀವು ಮತ್ತೆ ದುಡ್ಡನ್ನು ಜಮಾ ಮಾಡ್ಕೊಳ್ಬಹುದು. ಸೊ ಈ ರೀತಿ ಸಾಕಷ್ಟು ಪ್ರೊಸೆಸರ್ ಇರುತ್ತೆ. ಸೊ ನೀವು ಏನು ಮಾಡ್ತೀರಿ, ಡೈರೆಕ್ಟಾಗಿ ಅಕೌಂಟ್ಗೆ ಬರುತ್ತೆ, ಹೇಗೆ ಆದರೂ ಬರುತ್ತೆ ಬಿಡಿ ಅಂತ ಕುಂತಿರ್ತೀರಿ. ಸೊ ನೀವು 21ನೇ ಕಂತಿನ ಹಣ ನೆಗ್ಲೆಕ್ಟ್ ಮಾಡಿದ್ರೆ ಮುಂದೆ ಇನ್ನೂ 20ರಿಂದ 30 ಕಂತುಗಳು ಬರ್ಬೋದು, ಅಂದರೆ 40ರಿಂದ 60 ಸಾವಿರ ದುಡ್ಡು ಬರ್ಬೋದು. ಹಾಗಾಗಿ ಆ ಎಲ್ಲ ದುಡ್ಡುಗಳನ್ನು ಕಳ್ಕೊಂಡು ಬಿಡ್ತೀರಿ. ಸೊ ಒಂದು ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಂಡು ದುಡ್ಡನ್ನು ಪಡ್ಕೊಳ್ಬೇಕಂದ್ರೆ ನೀವು ಈ ಕೆಲಸ ಕಡ್ಡಾಯವಾಗಿ ಮಾಡಲೇಬೇಕಾಗತ್ತೆ. ಯಾರ್ಯಾರ್ದು ಈ ರೀತಿ ಆಗಿದೆ ಅದನ್ನು ಕೂಡ ಚೆಕ್ ಮಾಡ್ಕೊಳ್ಳಿ. ಇನ್ನು ಯಾರ್ಯಾರು EMI ಮುಖಾಂತರ ಸಾಲಗಳನ್ನು ಮಾಡಿರ್ತೀರಿ, ಅದನ್ನು ಕೂಡ ಸರಿಯಾಗಿ ಟ್ರಾನ್ಸಾಕ್ಷನನ್ನು ಚೆಕ್ ಮಾಡ್ಕೊಳ್ಳಿ. ದುಡ್ಡು ಜಮಾ ಆಗಿರುತ್ತೆ, ಅದು ಕಟ್ಟಾಗಿರುತ್ತೆ, ಅದನ್ನು ಟ್ರಾನ್ಸಾಕ್ಷನನ್ನು ಚೆಕ್ ಮಾಡಿಕೊಂಡ್ರೆ ನಿಮಗೆ ಗೊತ್ತಾಗುತ್ತೆ. ಅದನ್ನು ಎಲ್ಲರೂ ಕೂಡ ಮುಖ್ಯವಾಗಿ ಕೆಲಸ ಮಾಡುವಂತಹ ಕೆಲಸ ಅದನ್ನು ಮಾಡಿ. ಮುಖ್ಯವಾಗಿ ಬ್ಯಾಂಕ್ಗಳಿಗೆ ಹೋಗಿ ಟ್ರಾನ್ಸಾಕ್ಷನ್ ಚೆಕ್ ಮಾಡ್ಕೊಳ್ಳಿ. ಸೊ ಈ ಒಂದು ಅಪ್ಡೇಟು ಲೇಟೆಸ್ಟ್ ಆಗಿ ನಿಮಗೆ ತಿಳಿಸಬೇಕಾಗಿತ್ತು, ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನ ಮಾಡಿದ್ದೀನಿ. ಇಷ್ಟ ಆಗಿದ್ರೆ, ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.